ಸಚೇತನ ಮಹಾರಾಣಿಯವರಿಗೆ ನಮಸ್ಕಾರಗಳು.
ನಮಸ್ಕಾರಗಳು ಮಂತ್ರಿಗಳೇ. ಇಂದಿನ ಸಭೆಯ ತಯಾರಿ ನಡೆದಿದೆಯೇ?
ಪೂರ್ಣಗೊಂಡಿದೆ ಮಹಾರಾಣಿಯವರೇ.
ಹಾಗಾದರೆ ಇಂದಿನ ಸಭೆ ಪ್ರಾರಂಭಿಸೋಣ.
ಸಚೇತನ ಮಹಾರಾಣಿಯವರಿಗೆ ನಮಸ್ಕಾರಗಳು.
ಎಲ್ಲರಿಗೂ ನಮ್ಮ ಸಭೆಗೆ ಸ್ವಾಗತ.
ಸಚೇತನ ಮಹಾರಾಣಿಯವರೇ, ನಿಮ್ಮ ರಾಜ್ಯದ ಎಲ್ಲ ಶಾಲೆಗಳಲ್ಲಿ ವಿಶೇಷ ಚಟುವಟಿಕೆಗಳನ್ನು ಹಮ್ಮಿಕೊಂಡಿರೆಂದು ತಿಳಿದು ಬಂದಿತು.
ಹೌದು ಮಹನೀಯರೇ, ಮಕ್ಕಳಲ್ಲಿ ಆತ್ಮವಿಶ್ವಾಸ, ಶಿಸ್ತು, ಗುಂಪು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಮನೋಭಾವನೆ, ನೈತಿಕ ಮೌಲ್ಯಗಳು, ನಾಯಕತ್ವ ಗುಣಗಳನ್ನು ಬೆಳೆಸಲು ಇದು ಒಂದು ವೇದಿಕೆಯಾಗಿದೆ.
ಖಂಡಿತವಾಗಿಯೂ ಮಹಾರಾಣಿಯವರೇ, ಈ ಚಟುವಟಿಕೆಗಳು ಮಕ್ಕಳಿಗೆ ವಿನೂತನ ಹಾಗೂ ಕ್ರಿಯಾಶೀಲತೆಗೆ ವೇದಿಕೆಯನ್ನು ಒದಗಿಸುವೆ.
ಬೆಳಗಿನ ಪ್ರಾರ್ಥನಾ ಅವಧಿಯನ್ನು ಮತ್ತಷ್ಟು ಆಕರ್ಷಗೊಳಿಸಲು ಆರನೇ ತರಗತಿಯಿಂದ ನಾವೆಲ್ಲ ಋತುಗಳು ಆಗಮಿಸಿದ್ದೇವೆ ಮಹಾರಾಣಿಯವರೇ. ಓಹೋ, ತುಂಬಾ ಸಂತೋಷ. ಹಾಗಾದರೆ ನಮ್ಮ ಪ್ರಾರ್ಥನಾವಧಿಗೆ ಯಾವ ವಿಷಯವನ್ನು ತಂದಿದ್ದೀರಿ?
ನಾವು ಹೊತ್ತು ತಂದಿರುವ ವಿಷಯ ಋತುಮಾನದ ಹಣ್ಣುಗಳು.
ಋತುಮಾನದ ಹಣ್ಣುಗಳು. ವಿಷಯವು ತುಂಬಾ ಹಿತಕರವೆನಿಸಿತು. ಮತ್ತೇಕೆ ತಡ, ಅವಧಿಯನ್ನು ಪ್ರಾರಂಭಿಸೋಣ.
ಒಂದು ವರ್ಷದಲ್ಲಿ ಆರು ಋತುಗಳಿವೆ. ಪ್ರತಿಯೊಂದು ಋತುವು ತನ್ನದೇ ಆದ ಹಣ್ಣುಗಳನ್ನು ಕೊಟ್ಟು ನಮ್ಮನ್ನು ಆರೋಗ್ಯವಾಗಿರಿಸುತ್ತವೆ. ಇಗೋ, ಪ್ರತಿಯೊಂದು ಋತು ಬಂದು ತನ್ನ ಹಣ್ಣುಗಳನ್ನು ಪರಿಚಯಿಸಲಿದೆ.
ನಾನು ವಸಂತ ಋತು. ಹೂಗಳು ಅರಳಿ ಗಾಳಿ ಮಧುರವಾಗಿರುವ ಕಾಲ. ಈ ಸಮಯದಲ್ಲಿ ದ್ರಾಕ್ಷಿ, ಚಿಕ್ಕು, ಕರಬೂಜದಂಥ ರಸಭರಿತ ಹಣ್ಣುಗಳು ಬಿಡುತ್ತವೆ. ಹ್ಮ್.
ನಾನು ಗ್ರೀಷ್ಮ ಋತು. ಗ್ರೀಷ್ಮ ಋತುವಿನ ಸಮಯ ಬಿಸಿ ಬಿಸಿಯಾದ ಸಮಯ. ಆದರೆ ನನ್ನ ಜೊತೆ ಬರುವ ಹಣ್ಣುಗಳು ಮಾವಿನ ಹಣ್ಣು, ಲೀಚಿ ಹಣ್ಣು, ಕಲ್ಲಂಗಡಿ ಹಣ್ಣು ದೇಹವನ್ನು ತಂಪಾಗಿಸುತ್ತದೆ.
ತಂಪಾಗಿರಿಸುತ್ತದೆ. ವರ್ಷ ಋತು, ಮಳೆ, ಗಾಳಿ, ಚಳಿ, ಮಣ್ಣಿನ ಸುಗಂಧ, ಆಲ್ ಇನ್ ಒನ್. ಪೇರು, ಸೀತಾಫಲ, ವಿಟಮಿನ್ ಸಿ ತುಂಬಿದ ಹಣ್ಣುಗಳು ನನ್ನ ಜೊತೆ ಬರುತ್ತವೆ. ನೇರಳೆ ಹಣ್ಣು ಕೂಡ ನನ್ನ ಋತುವಿನಲ್ಲಿ ಕಾಣಸಿಗುತ್ತದೆ. ಕಾಣಿಸಿಗುತ್ತದೆ.
ನಾನು ಶರದ್ ಋತು. ಮಳೆ ಹೋದ ಮೇಲೆ ನಾನು ಬರುವೆ. ರಕ್ತಕ್ಕೆ ಶಕ್ತಿ ಕೊಡುವ ದಾಳಿಂಬೆ ಹಣ್ಣನ್ನು ಹೊತ್ತು ತರುವೆ.
ತರುವೆ. ನಾನು ಹೇಮಂತ.
ನಾನು ಶಿಶಿರ.
ನಾವಿಬ್ಬರು ಚಳಿಗಾಲದ ಗೆಳೆಯರು. ನಮ್ಮ ಜೊತೆ ಬರುವ ಹಣ್ಣುಗಳನ್ನು ತಿನ್ನುವರು ಜ್ವರದಿಂದ ತಪ್ಪಿಸಿಕೊಳ್ಳುತ್ತಾರೆ. ವಿಟಮಿನ್ ಸಿ ತುಂಬಿರುವ ಕಿತ್ತಳೆಯಿಂದ ನಾನು ಇಮ್ಯುನಿಟಿ ಪವರ್ ಹೆಚ್ಚಿಸುತ್ತೇನೆ.
An apple a day keeps the doctor away.
ಎಂಬಂತೆ ಸೇಬಿನಿಂದ ಆರೋಗ್ಯವನ್ನು ಕಾಪಾಡುತ್ತೇನೆ.
ಕಾಪಾಡುವೆ, ಕಾಪಾಡುವೆ.
ಅಬ್ಬಾ, ಪ್ರತಿಯೊಂದು ಋತುವಿಗೂ ಅದರದೇ ಸ್ವಾದ, ವಿಶೇಷವಾಗಿ ಹಣ್ಣುಗಳ ಸ್ವಾದ. ಆದ್ದರಿಂದ ಇದು ಋತುಮಾನದ ಹಣ್ಣುಗಳ ಸಭೆ. ವಿಭಿನ್ನ ಋತುಮಾನಗಳಲ್ಲಿ ವಿಭಿನ್ನ ಹಣ್ಣುಗಳು. ಈ ಸಚೇತನ ಸಭೆಯಿಂದ ನಾನು ತೃಪ್ತಿಗೊಂಡೆ. ಮಂತ್ರಿಗಳೇ, ಆರನೇ ತರಗತಿಯ ಎಲ್ಲ ಋತುಗಳಿಗೂ ಸೂಕ್ತ ಬಹುಮಾನ ನೀಡುವ ವ್ಯವಸ್ಥೆಯಾಗಲಿ.
ಆಗಲಿ ಸಚೇತನ ಮಹಾರಾಣಿಯವರೇ.
ಅಂತೆಯೇ ಋತುರಾಜರೇ, ನಾಳೆ ಕೂಡ ನಮ್ಮ ಪ್ರಾರ್ಥನಾ ಅವಧಿಯಲ್ಲಿ ಋತುಮಾನದ ಬೆಳೆಗಳನ್ನು ಪರಿಚಯಿಸುವಿರಾ?
ಆಗಲಿ ಸಚೇತನ ಮಹಾರಾಣಿಯವರೇ, ಅವಶ್ಯವಾಗಿ ಪರಿಚಯಿಸುತ್ತೇವೆ. ಋತುಮಾನದ ಹಣ್ಣು ತಿನ್ನೋಣ, ಆರೋಗ್ಯವನ್ನು ಕಾಪಾಡೋಣ.